ಕೇಂದ್ರದಲ್ಲಿ ಪ್ರಧಾನಮಂತ್ರಿ ಬರುವ ಮೋದಿ ಬರುವ ತನಕ ಪ್ರಾಮಾಣಿಕ ಹೋರಾಟ.
ಜಾಗ ಜಾಗ ಕೊಡ್ರಿ, ಬರ್ಲಿ. ಜಾಗ ಕೊಡು. ಸೈಡ್ ಬಿಡಿ, ಸೈಡ್. ಸೈಡ್ ಕೊಡ್ರಿ, ಸೈಡ್. ಸೈಡ್ ಕೊಡ್ರಿ ಸೈಡ್. ಸೈಡ್ ಬರ್ರಿ, ಸೈಡ್ಗೆ. ಸೈಡ್ ಬರಕ್ಕೆ, ಸೈಡ್ ಬರಕ್ಕೆ. ಸೈಡ್ ಬಿಡ್ರಪ್ಪ, ಸೈಡ್ ಬಿಡ. ಜನಗಳಿಗೆ ಅದು ಯಾವಾಗ ಬುದ್ಧಿ ಬಂದದ? ಏ ಸೈಡ್ ಬರ್ರಿ, ಸೈಡ್ಗೆ ಸೈಡ್ ಬರ್ರಿ, ಸೈಡ್ ಬರ್ರಿ, ಸೈಡ್. ಬನ್ನಿ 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 ಬನ್ನಿ. ಬನ್ನಿ ಬನ್ನಿ, ಅಲ್ಲಿ ಹೆಂಗಸು ಮಕ್ಕಳ ನೋಡತ್ತ ಬನ್ನಿ.
ಅಚ್ಚುಮೆಚ್ಚಿನ ನಾಯಕರಾದಂತ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಣ್ಣನವರ ಪರವಾಗಿ ಮತಯಾಚನೆ ಮಾಡಲು ಮಳವಳ್ಳಿ ಪಟ್ಟಣದ ಪೇಟೆ ಒಕ್ಕಲಿಗೆರೆಯ ಪೇಟೆ ಒಕ್ಕಲಿಗೆರೆಯ ಶ್ರೀ ರಾಮಮಂದಿರದ ಎಲ್ಲ ರೈತ ಬಾಂಧವರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಮತ ಬಾಂಧವರು, ಎಲ್ಲ ಜೆಡಿಎಸ್ ಕಾರ್ಯಕರ್ತರು ಹಾಗೂ ಬಿಜೆಪಿ ಕಾರ್ಯಕರ್ತರು ಹೆಚ್ಚಿನ ರೀತಿಯಲ್ಲಿ ಸಹಕರಿಸಬೇಕಾಗಿ ತಮ್ಮಲ್ಲಿ ಕಳಕಳಿ ಮನವಿ. ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಕೆ, ಕುಮಾರಣ್ಣ ಕೆ, ದೇವೇಗೌಡ ಜಿ ಕೆ, ನಿಖಿಲ್ ಕುಮಾರಸ್ವಾಮಿ ಕೆ, ಡಾಕ್ಟರ್ ಕೆ ಲತಾನಿ ಕೆ.
ಮುನಿರಾಜಣ್ಣ ಅವರಿಗೆ. ಇದೀಗ ಮಳವಳ್ಳಿ ಪಟ್ಟಣ ಆಗಮಿಸಿರುವಂತ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂತ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಣ್ಣನವರ ಪರವಾಗಿ ಮತಯಾಚನೆ ಮಾಡಲು ಇದೀಗ ಮಳವಳ್ಳಿ ಪಟ್ಟಣಕ್ಕೆ ಸರ್ ಎಂ ವಿಶ್ವೇಶ್ವರಯ್ಯ ಸ್ಟಾರ್ಸಿಂದ ಮೆರವಣಿಗೆ ಮೂಲಕ.
ದಯಮಾಡಿ ಯುವ ಮಿತ್ರರು, ದಯಮಾಡಿ ಕುಮಾರಸ್ವಾಮಿ, ನಿಖಿಲ್ ಅಭಿಮಾನಿಗಳು ದಯವಿಟ್ಟು ತಳ್ಳಬೇಡಿ. ಅವರು ಇನ್ನೂ ಹೆಚ್ಚಿನ ದೂರ. ದಯಮಾಡಿ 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 ಕೆಳಗೆ ಕೆಲ್ಸಿ, ದಯಮಾಡಿ.
ಮಳವಳ್ಳಿಯ ಪಟ್ಟಣದಲ್ಲಿ ಸೇರಿರ್ತಕ್ಕಂಥ ಎಲ್ಲ ಪಟ್ಟಣದ ಎಲ್ಲ ಹಿರಿಯರೇ, ಎಲ್ಲ ಯುವ ಸಮುದಾಯದ ಅಣ್ಣ ತಮ್ಮಂದ್ರೆ, ಎಲ್ಲ ನಮ್ಮ ತಾಯಂದ್ರೆ, ಇರಣ ಯಾಕಣ ದಯಮಾಡಿ ಒಂದ್ ಎರಡ್ ನಿಮಿಷ ಇರಿ, ಎರಡ್ ನಿಮಿಷ ಇರಿ ದಯಮಾಡಿ ಪ್ಲೀಸ್. ಚುನಾವಣೆ ಈಗಾಗಲೇ ಇಪ್ಪತ್ತಾರನೇ ತಾರೀಕು ದಿನಾಂಕ ಪ್ರಕಟ ಆಗಿದೆ. ದಯಮಾಡಿ ದಯಮಾಡಿ ಒಂದ್ ಎರಡ್ ನಿಮಿಷ ಇರಿ ತಾಳ್ಮೆಯಿಂದ. ನಾವು ಡೈಲಿ ಮಾತಾಡ್ ಮಾತಾಡ್ಬೇಕು.
ಈಗ ಈಗ ಏ ಇರ್ರಿ, ಅವರು ಡೈಲಿ ಹದಿನಾರು ಸಾರಿ ಭಾಷಣ ಮಾಡಿ ಪಾಪ ಅವ್ರ ಪರಿಸ್ಥಿತಿ ಹೇಳ್ತಾರೆ. ಈಗ ಎಂ ಎಲ್ ಎ ಏನಿಲ್ ಭಾಷಣ ಮಾಡಿದ್ದಾರೆ, ಜೆ ಡಿ ಎಸ್ ಅವ್ರು ನೋಡ್ತೀನಿ ಅಂದ್ರೆ ಪೊಲೀಸ್ ಅವ್ರು ಯಾರು ಏನು ಮಾಡಕ್ಕಾಗಲ್ಲ. ಪ್ರಜಾ ಪ್ರಜಾಪ್ರಭುತ್ವ ವ್ಯವಸ್ಥೆ, ಯಾವ ಎಂ ಎಲ್ ಎ ಮಂತ್ರಿ ಯಾರು ಏನು ಮಾಡಕ್ಕಾಗಲ್ಲ. ಅರ್ಥ ನಾವಿದ್ದೀವಿ ನಿಮ್ ಪರವಾಗಿ, ದಯವಿಟ್ಟು ಸುಮ್ನೆ ಇರ್ರಿ. ಅವೆಲ್ಲ ಏ ಯಾವ ಎಂ ಎಲ್ ಅವನು ಮೊದ್ಲೇ ಎಂ ಎಲ್ ಆಗಿದ್ದೆ ನಾನು, ಸುಮ್ನೆ ಇರ್ರಿ.
ಈಗ ದಯಮಾಡಿ ಮಳವಳ್ಳಿಯ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸೇರಿರ್ತಕ್ಕಂತ ಈ ಭಾಗದ ಎಲ್ಲ ಹಿರಿಯಕರು, ಯುವಕರು, ಹೆಣ್ಮಕ್ಳು, ರೈತರುಗಳು ಕೂಡ ಇವತ್ತು ಸಾಕಷ್ಟು ಜನ ಇದ್ದೀರಿ. ಈಗ ಅಂದಾನಿ ಅವ್ರು ಹೇಳ್ದಂಗೆ ನೋಡಿ, ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಅಧಿಕಾರ ಇದ್ದಂತ ಸಂದರ್ಭದಲ್ಲಿ ನಾವೆಷ್ಟು ತಲೆ ತಗ್ಗಿ ಜನಗಳ ಸೇವೆ ಮಾಡ್ತೀವೋ ಅಷ್ಟೇ ಜನ ಮೇಲೆ ಎತ್ತಾರೆ. ಅದು ಬಿಟ್ಟು ದುರಾಂಕಾರ ಅದು ಬಿಟ್ಟು ದುರಾಂಕಾರ ತೋರಿಸ್ತೀವಿ ಅಂತಕ್ಕಂಥದ್ದಾದ್ರೆ ಅದಕ್ಕೂ ಉತ್ತರ ಕೊಡ್ತಕ್ಕಂಥ ದಿನ ದೂರ ಇಲ್ಲ. ಇಪ್ಪತ್ತಾರನೇ ತಾರೀಕು ಚುನಾವಣೆ ದಿನಾಂಕ ನಿಗದಿಯಾಗಿರ್ತಕ್ಕಂಥದ್ದು. ವಿಶೇಷವಾಗಿ ನಮ್ಮ ತಾಯಂದ್ರಗಳು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇವತ್ತು ತಾವು ಬಿಸಿಲಲ್ಲಿ ನಿಮ್ಮನ್ನ ನಿಲ್ಸ್ಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ ನಾನು ಹೆಚ್ಚಿಗೆ. ಇನ್ನು ಇವತ್ತು ನಾಗಮಂಗ್ಲಕ್ಕೆ ಹೋಗಿ, ಸಾಲಿಗ್ರಾಮಕ್ಕೆ ಹೋಗಿ, ಮತ್ತೆ ಮುಳಬಾಗ್ಲವರೆಗೂ ಹೋಗ್ಬೇಕಾಗ್ತದೆ. ದಯಮಾಡಿ ತಮ್ಮೆಲ್ರಿಗೂ ಗೊತ್ತಿದೆ, ಇಡೀ ದಿನ ನಾನು ಮಳವಳ್ಳಿನಲ್ಲಿ ಇರ್ತಕ್ಕಂಥ ನಮ್ಮ ಮುನ್ರಾಜ್ ಅಣ್ಣ ಅವರು, ಅಂದಾನಿ ಅಣ್ಣ ಅವರು ಜೊತೆಗೂಡಿ ನಮ್ಮ ಪಕ್ಷದೆಲ್ಲ ಮುಖಂಡರು, ಕಾರ್ಯಕರ್ತರು, ನಿಮ್ಮೆಲ್ಲರ ಬೆಂಬಲದಿಂದ ಇವತ್ತು ಇಡೀ ತಾಲೂಕು ಪ್ರಚಾರವನ್ನ ಮಾಡಿದ್ದೇವೆ. ಆದ್ರೆ ಇವತ್ತು ವಿಶೇಷವಾಗಿ ಪಟ್ಟಣ ಪಂಚಾಯತಿಗೆ ಬಂದಿರಲಿಲ್ಲ ಅಂತಕ್ಕಂಥದ್ದು ಏನಿತ್ತು, ಹಾಗಾಗಿ ತಮ್ಮನ್ನೆಲ್ಲರನ್ನು ಉದ್ದೇಶಿಸಿ ತಮ್ಮಲ್ಲೆಲ್ಲ ಒಂದು ಮನವಿ ಮಾಡ್ತಕ್ಕಂಥದ್ದು ಇವತ್ತು ನನ್ನ ಕರ್ತವ್ಯ. ಹಾಗಾಗಿ ಕುಮಾರಣ್ಣ ಅವರು ಕೂಡ ಮಳವಳ್ಳಿಗೆ ಬಂದಿದ್ರು, ವಿಶೇಷವಾಗಿ ಸ್ವಾಗತ ಕೋರಿದ್ದೀರಿ, ಅತ್ಯಂತ ಪ್ರೀತಿ ವಿಶ್ವಾಸ ಕೊಟ್ಟಿದ್ದೀರಿ ತಾಲೂಕಲ್ಲಿ. ಇವತ್ತು ನಾನು ಹೇಳ್ತಕ್ಕಂಥದ್ದಿಷ್ಟೇ, ಒಂದ್ ಕಡೆ ದೇವೇಗೌಡರು ಸಾಹೇಬ್ರು, ಇನ್ನೊಂದ್ ಕಡೆ ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು. ಇವತ್ತು ಇವರಿಬ್ರು ಈ ದೇಶ ಕಂಡಿರ್ತಕ್ಕಂಥ ಅಪರೂಪದ ನಾಯಕರುಗಳು. ಮೊನ್ನೆ ದಿನ ಕೂಡ ನೀವು ನೋಡಿದ್ರಿ, ಚಿಕ್ಕಬಳ್ಳಾಪುರದಲ್ಲಿ ಮಾತನಾಡ್ಬೇಕಾದ್ರೆ ದೇವೇಗೌಡರು ಸಾಹೇಬ್ರು ಹದಿನೈದು ನಿಮಿಷಗಳ ಕಾಲ ದೇಶದ ಪ್ರಧಾನಮಂತ್ರಿ ಜೊತೆ ನಿಂತು ಯಾವ ರೀತಿ ಮಾತನಾಡಿದ್ರು ಅಂತಕ್ಕಂಥದ್ದನ್ನ ನೋಡಿದ್ರಿ. ಇವತ್ತೇನು ಯು ಪಿ ಎ ಸರ್ಕಾರ ಎರಡ್ ಸಾವಿರದ ನಾಲ್ಕು ಮತ್ತೆ ಹದ್ನಾಲ್ಕರ ಮಧ್ಯೆ ಯು ಪಿ ಎ ಸರ್ಕಾರ ಇತ್ತು ನಮ್ಮ ದೇಶದಲ್ಲಿ. ಆ ಸಂದರ್ಭದಲ್ಲಿ ಯು ಪಿ ಎ ಸರ್ಕಾರ ಏನ್ ಕೊಟ್ರು? ಚೊಂಬು ಕೊಟ್ರು. ಆ ಚೊಂಬನ್ನ ಅಕ್ಷಯ ಪಾತ್ರೆಯಾಗಿ ಮಾಡಿದ್ಯಾರು? ಮೋದಿಜಿ ಅವರು. ಇದನ್ನ ದೇವೇಗೌಡರು ಸಾಹೇಬ್ರು ಬಹಳ ಸ್ಪಷ್ಟವಾಗಿ ಹೇಳಿದಾರೆ. ನಾವು ನೋಡಿದೀವಿ ಇವತ್ತೇನು ನಮ್ಮ ದೇಶದ ಇವತ್ತು ಯು ಪಿ ಎ ಸರ್ಕಾರ ಇದ್ದ ಸ್ಥಾನದಲ್ಲಿ ಇವತ್ತು ಐದನೇ ಸ್ಥಾನಕ್ಕೆ ತಲುಪಿರ್ತಕ್ಕಂಥದ್ದು ಕಾರಣ ಯಾರು? ಮೋದಿಜಿ ಅವರು, ಹೌದಲ್ವೇ? ಅದೇ ರೀತಿ ಕುಮಾರಣ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆದಾಗ ಎರಡು ಬಾರಿಯೂ ಕೂಡ ರೈತರ ಪರವಾಗಿ ಸಾಲ ಮನ್ನಾ ಮಾಡಿದ್ದಾರೆ. ಇಪ್ಪತ್ತೈದು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿರ್ತಕ್ಕಂಥ ಉದಾಹರಣೆ ನಮ್ ಕಣ್ ಮುಂದೆ ಇದೆ. ಇವತ್ತೇನು ನೀವ್ ಹೇಳ್ತಿದ್ದೀರಿ, ನಿಮ್ಮ ಬೋರ್ವೆಲ್ಗಳಿಗೆ ಟಿ ಸಿ ಕನೆಕ್ಷನ್ಗಳಿಗೆ ಹತ್ತು ಸಾವಿರ ರೂಪಾಯಿ ಹದ್ಮೂರು ಸಾವಿರ ರೂಪಾಯಿ ಇದ್ದಂಥದ್ದು ಹಿಂದಿನ ರಾಜ್ಯ ಸರ್ಕಾರದಲ್ಲಿ ಈಗ ಎರಡೂವರೆ ಮೂರು ಲಕ್ಷ ರೂಪಾಯಿ ಏರಿಕೆ ಮಾಡಿರ್ತಕ್ಕಂಥ ರೈತ ವಿರೋಧಿ ಸರ್ಕಾರ ಯಾರು? ಕಾಂಗ್ರೆಸ್ ಸರ್ಕಾರ. ಕಣ್ ಮುಂದೆ ಸಾಕಷ್ಟು ಉದಾಹರಣೆಗಳಿದೆ. ಇವತ್ತು ವಿಶೇಷವಾಗಿ ತಾಯಂದ್ರಲ್ಲಿ ಒಂದು ಮನವಿ ಮಾಡ್ತೀನಮ್ಮ. ಕುಮಾರಣ್ಣ ಅವರು ಮೊದಲೇ ಬಾರಿ ರಾಜ್ಯದ ಮುಖ್ಯಮಂತ್ರಿ ಆದಾಗ ಸಾರಾಯಿ ಮತ್ತೆ ಲಾಟರಿಯನ್ನು ನಿಷೇಧ ಮಾಡಿದ್ರು. ಅದಕ್ಕೆ ಕಾರಣ ಹಲವಾರು ಜನ ತಾಯಂದ್ರಗಳು ರಾಜ್ಯದಲ್ಲಿ ಉದ್ದಗಲಕ್ಕೂ ಕುಮಾರಣ್ಣ ಅವ್ರಿಗೆ ಹೇಳಿದ್ರು, ಮನೆಗಳಲ್ಲಿ ಇವತ್ತು ತಮ್ಮ ಯಜಮಾನರುಗಳು ಏನ್ ನೂರು ರೂಪಾಯಿ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಸಂಪಾದನೆ ಮಾಡ್ತಕ್ಕಂಥದ್ದು, ಜೀವನ ನಡೆಸ್ತಕ್ಕಂಥದ್ದು, ಬಹುಶಃ ಅವತ್ತೇನು ಲಾಟ್ರಿ ಮತ್ತೆ ಸಾರಾಯಿನ ನಿಷೇಧ ಮಾಡದೆ ಹೋಗಿದ್ದಿದ್ರೆ ಕುಟುಂಬಗಳು ಬೀದಿಗೆ ಬಂದಿರುತ್ತೆ ಅಂತಕ್ಕಂಥ ಒಂದು ಮಾತನ್ನ ಏನ್ ಕೊಟ್ರು, ಅದಕ್ಕೆ ಗೌರವ ಕೊಟ್ಟು ಕುಮಾರಣ್ಣ ಅವರು ಸಾರಾಯಿ ಲಾಟ್ರಿಯನ್ನ ನಿಷೇಧ ಮಾಡಿದಂತ ಉದಾಹರಣೆ ಇದೆ. ಜೊತೆಯಲ್ಲಿ ಇವತ್ತು ದಲಿತ ಸಮುದಾಯಕ್ಕೆ ವಿಶೇಷವಾಗಿ ನಾನೊಂದು ಮಾತನ್ನೇ ತಿಳಿಸ್ಲಿಕ್ಕೆ ಬಯಸ್ತೇನೆ. ಇವತ್ತೇನು ದಲಿತ ಸಮುದಾಯಕ್ಕೆ ದಲಿತ ಕೇರಿಗಳ ಒಂದು ಅಭಿವೃದ್ಧಿಗೆ ರಾಜ್ಯದಲ್ಲಿ ಹನ್ನೊಂದು ಸಾವಿರ ಕೋಟಿ S C P T S P ವರ್ಕ್ಗೆ ಹಣವನ್ನು ಮೀಸಲಿಟ್ಟಿದ್ರು. ಅದನ್ನ ಸಂಪೂರ್ಣ ಇವತ್ತು ರಾಜ್ಯ ಸರ್ಕಾರ ಐದು ಗ್ಯಾರಂಟಿಗಳ ಹೆಸರಲ್ಲಿ ದೋಚಿದ್ದಾರೆ. ಐದು ಗ್ಯಾರಂಟಿಗಳ ಹೆಸರಲ್ಲಿ ದಲಿತರಿಗೆ ಇವತ್ತು ಅನ್ಯಾಯ ಮಾಡ್ತಾ ಇದ್ದಾರೆ ಈ ರಾಜ್ಯ ಸರ್ಕಾರ. ದಯಮಾಡಿ ಅರ್ಥ ಮಾಡ್ಕೊಳ್ಬೇಕು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಕೊಟ್ಟಂತ ಈ ಒಂದು ಸಂವಿಧಾನ, ಭಾರತದ ಸಂವಿಧಾನವನ್ನ ಇವತ್ತೇನಾದ್ರೂ ಅರವತ್ತೇಳು ವರ್ಷದಲ್ಲಿ ತೊಂಬತ್ತೆಂಟು ಬಾರಿ ಯಾವ್ದಾದ್ರೂ ತಿದ್ದುಪಡಿ ಮಾಡಿರ್ತಕ್ಕಂಥ ಸರ್ಕಾರ ಪಕ್ಷ ಇದ್ರೆ ಅದು ಕಾಂಗ್ರೆಸ್ನ ಪಕ್ಷ. ಹಾಗಾಗಿ ನರೇಂದ್ರ ಮೋದಿಜಿಯವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಈ ಸಂವಿಧಾನವನ್ನ ಶಾಶ್ವತವಾಗಿ ಭಾರತ ದೇಶದಲ್ಲಿ ಉಳಿತಕ್ಕಂಥದ್ದಕ್ಕೆ ನಾವು ಎಲ್ಲಾ ರೀತಿ ನಿಮ್ ಜೊತೆ ನಿಂತ್ಕೋತೇವೆ ಅಂತಕ್ಕಂಥದ್ದನ್ನ ಶ್ರೀ ನರೇಂದ್ರ ಮೋದಿಜಿಯವರು ಬಹಳ ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು. ಜೊತೆಯಲ್ಲಿ ಇವತ್ತು ಕಾವೇರಿ ಇವತ್ತು ಮಂಡ್ಯ ಜಿಲ್ಲೆ ಅಂದ ತಕ್ಷಣ ನಮ್ಗೆ ಮನಸ್ಸಿಗೆ ಬರ್ತಕ್ಕಂಥದ್ದು ಕಾವೇರಿ. ಕಾವೇರಿ ನಮ್ಮೆಲ್ಲರ ಜೀವನಾಡಿ. ಆ ತಾಯಿಯ ರಕ್ಷಣೆ ಮಾಡ್ಬೇಕು ಅಂತಕ್ಕಂಥದ್ದಾದ್ರೆ ಇವತ್ತು ಕಾವೇರಿಯ ವರಪುತ್ರ ಆಗಿರ್ತಕ್ಕಂಥ ಕುಮಾರಣ್ಣ ಅವರು ಬಂದಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಆರೈಕೆ ದಯಮಾಡಿ ಇನ್ನು ಹೆಚ್ಚಿನ ಜಾಗಕ್ಕೆ ಹೋಗ್ತಕ್ಕಂಥದ್ದಿದೆ.
ಗಲಾಟೆ ಮಾಡ್ಬೇಡಿರಿ, ಅವ್ರಿಗೆ ಮಾತ್ರ ಕೇಳಿಸ್ಕೊಳ್ರಿ.
ನಾವೆಲ್ಲರೂ ಹಿಂಗೆ ಮುಂದೆ ಸಾಗ್ಬೇಕು ಅಂತ ಕೇಳ್ಕೊಳ್ತೀವಿ. ಧನ್ಯವಾದ.